ನಮಸ್ಕಾರ, welcome to YOYO TV Kannada. ಬಿರು ಬೇಸಿಗೆಯಲ್ಲಿ ರಾಜ್ಯ ಸರ್ಕಾರ ಜನತೆಯ ತಲೆಯನ್ನ ಮತ್ತಷ್ಟು ಬಿಸಿ ಮಾಡ್ತಿದೆ. ಸಾಲು ಸಾಲು ದರಗಳಿಂದ ಈಗಾಗಲೇ ರೋಸಿ ಹೋಗಿರುವ ಮಧ್ಯಮ ವರ್ಗಕ್ಕೆ ಈಗ ಮತ್ತೊಂದು ಶಾಕಿಂಗ್ ನ್ಯೂಸ್ ಇದಾಗಿದೆ. ಹಾಲಿನ ದರದಲ್ಲಿ ಹೆಚ್ಚಳ ಆಯಿತು, ಮೆಟ್ರೋ ದರದಲ್ಲಿ ಹೆಚ್ಚಳ ಆಯಿತು, ಬಸ್ ದರದಲ್ಲಿ ಹೆಚ್ಚಳ ಆಯಿತು ಮತ್ತು ವಿದ್ಯುತ್ ದರದಲ್ಲೂ ಕೂಡ ಏರಿಕೆ ಹಾಗೂ ಡೀಸೆಲ್ ಪೆಟ್ರೋಲ್ ದರದಲ್ಲೂ ಕೂಡ ಈಗ ಏರಿಕೆ ಮಾಡಲಾಗಿದೆ. ಒಂದೇ ಹೊಡೆತಕ್ಕೆ ಸಾಲು ಸಾಲು ದರಗಳನ್ನ ಏರಿಸಿರುವ ಸರ್ಕಾರದ ಈ ಪ್ರಕ್ರಿಯೆಯಿಂದ ಜನರಿಗೆ ಜೀವನ ನಡೆಸುವುದೇ ಹೊರೆಯಾಗಿದೆ. ಅಷ್ಟಕ್ಕೂ ಕಸದ ಮೇಲೂ ಕೂಡ ಬಿಡದೆ ದುಡ್ಡು ಪೀಕಲು ಮುಂದಾಗಿರುವ ಸರ್ಕಾರದ ವಿರುದ್ಧ ಜನರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಹೊತ್ತಲ್ಲೇ ಮತ್ತೊಂದು ಸುತ್ತಿನ ದರದ ಬಗ್ಗೆ ಸರ್ಕಾರ ಮಾಹಿತಿ ನೀಡಿದೆ. ಹೌದು, ಸಿದ್ದರಾಮಯ್ಯ ಸರ್ಕಾರ ಎಲ್ಲವನ್ನ ಫ್ರೀ ಕೊಡುತ್ತದೆ ಎಂದು ನಂಬಿದ ಜನತೆಗೆ ಈಗ ಬೊರೆ ಮೇಲೆ ಬೊರೆಗಳು ಬೀಳುತ್ತಲೇ ಇವೆ. ಸತತವಾಗಿ ದರಗಳ ಏರಿಕೆ ಮಾಡುತ್ತಿರುವ ಸರ್ಕಾರವು ಈಗ ಜನರ ಕೆಂಗಣಿಗೆ ಗುರಿಯಾಗಿದೆ. ಈಗ ಎಲ್ಲವೂ ಆಯಿತು, ನೀರಿನ ಮೇಲೆ ಸರ್ಕಾರದ ಕಣ್ಣು ಬಿದ್ದಿದೆ. ನೀರಿನ ದರದ ಮೇಲೂ ಕೂಡ ಏರಿಕೆ ಮಾಡಲಾಗಿದೆ. ಈ ಬಗ್ಗೆ ಮಾಹಿತಿ ನೀಡಿರುವ ಬೆಂಗಳೂರು ಜಲಮಂಡಳಿ ಅಧ್ಯಕ್ಷ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್, ಕುಡಿಯುವ ನೀರಿನ ದರ ಏಪ್ರಿಲ್ನಿಂದಲೇ ಏರಿಕೆಯಾಗಲಿದ್ದು, ಪ್ರತಿ 1000 ಲೀಟರ್ಗೆ ₹1.50ಯಿಂದ 10 ರೂಪಾಯಿಗಳವರೆಗೆ ಹೆಚ್ಚಳವಾಗಲಿದೆ ಎಂದು ತಿಳಿಸಿದ್ದಾರೆ. ಅಂದ್ರೆ ದರ ಏರಿಕೆ ವಿವರ ಹೀಗಿದೆ. ಗೃಹ, ಅಪಾರ್ಟ್ಮೆಂಟ್, ವಸತಿಯೇತರ ಬಳಕೆ ನೀರು ದರ 4 ಸ್ಲ್ಯಾಬ್ನ ಅಡಿ ಪರಿಷ್ಕರಣೆ ಹಾಗೂ ಗೃಹ ಬಳಕೆಯ ಪ್ರತಿ ಲೀಟರ್ಗೆ ಕನಿಷ್ಠ 0.015ರಿಂದ ಗರಿಷ್ಠ 1 ಪೈಸೆವರೆಗೆ ಏರಿಕೆ, ಅಪಾರ್ಟ್ಮೆಂಟ್ಗೆ 0.030 ಇಂದ 1 ಪೈಸೆ, ವಾಣಿಜ್ಯ ಬಳಕೆಗೆ 1 ರೂಪಾಯಿಯಿಂದ 1.50 ಪೈಸೆ ಹಾಗೂ ಕೈಗಾರಿಕೆ ಈಜುಕೊಳ ಬಳಕೆದಾರರಿಗೆ ಪ್ರತಿ 1000 ಲೀಟರ್ಗೆ 90 ರೂಪಾಯಿನಿಂದ 99 ರೂಪಾಯಿ. ಇನ್ನು ಹಾಲಿ 14 ರೂಪಾಯಿಯಿಂದ ಸ್ಯಾನಿಟರಿ ನೀರಿನ ಶುಲ್ಕವನ್ನ 34 ರೂಪಾಯಿಗೆ ಏರಿಸಿ ಆದೇಶವನ್ನ ಹೊರಡಿಸಿದ್ದಾರೆ. ಒಟ್ಟಾರೆ ಈ ಮೂಲಕ ಬರೋಬ್ಬರಿ 11 ವರ್ಷಗಳ ಬಳಿಕ ಈಗ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನೀರಿನ ದರವನ್ನ ಹೆಚ್ಚಳ ಮಾಡಲಾಗಿದೆ. ಅದರಂತೆ ಆಡಳಿತ ಸುಧಾರಣಾ ಆಯೋಗದ ಶಿಫಾರಸಿನಂತೆ ಪ್ರತಿ ವರ್ಷ ಏಪ್ರಿಲ್ನಿಂದ ನೀರಿನ ದರ 3%ರಷ್ಟು ಏರಿಕೆಗೆ ತೀರ್ಮಾನಿಸಿದ್ದು, ಈ ಕುರಿತು ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆಯಂತೆ. ಅನುಮೋದನೆ ಸಿಕ್ಕರೆ ಪ್ರತಿ ವರ್ಷ 3%ರಷ್ಟು ನೀರಿನ ದರ ಏರಿಕೆಗೆ ಮುಂದಿನ ವರ್ಷದಿಂದ ಜಾರಿಗೆ ಬರಲಿದೆ ಎಂದು ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಅವರು ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರದ ನಿರ್ಧಾರಗಳು ಬಂದು ನಿಂತಿವೆ. ಈ ಮಧ್ಯೆ ಜನರ ಸ್ಥಿತಿ ಚಿಂತಾಜನಕವಾಗ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.